ಹಾಯ್ ಹಲೋ ನಮಸ್ಕಾರ, welcome back to the my channel. ಎಲ್ಲರೂ ಹೇಗಿದ್ದೀರಿ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತು ನಾನು ಡಿಕಾಕ್ಷನ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಕಾಫಿ ಫಿಲ್ಟ್ರ್ ಇಲ್ಲದೆ ಡಿಕಾಕ್ಷನ್ ತುಂಬ ಸುಲಭವಾಗಿ ಮಾಡ್ಬೋದು. ಮೊದಲಿಗೆ ನಾನು ಕೋತಾಷ್ಟು ಹಂಡ್ರೆಡ್ ಗ್ರಾಮ್ದು ಏನು ಕಾಫಿ ಪುಡಿ ತೊಗೊಂಡಿದ್ದೆ. ಅದನ್ನು ಫಸ್ಟು ನಾನು ಒಂದು ಗ್ಲಾಸಷ್ಟು ನೀರನ್ನ ಕಾಯೋಕ್ಕಿಡ್ತೀನಿ, ಅದು ಚೆನ್ನಾಗೆ ಬಾಯ್ಲ್ ಆಗಲಿ. ಇಲ್ಲಿ ನಾನು ಟೂ ಸ್ಪೂನಷ್ಟು ಕಾಫಿ ಪುಡಿನ ಹಾಕ್ಕೊತೀನಿ. ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ದರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಕಾಫಿ ಪುಡಿನ ನೀವು ಇನ್ಕ್ರೀಸ್ ಮಾಡ್ಬೋದು. ಈಗ ಚೆನ್ನಾಗೆ ನೀರು ಬಾಯ್ಲ್ ಆಗೋಕ್ಕೆ ಇಟ್ಟಿದ್ದೀನಿ, ಚೆನ್ನಾಗಿ ಅದು ಬಾಯ್ಲ್ ಆಗಬೇಕು. ನಿಮ್ಗೆ ಯಾವ ಥರ ಗ್ಲಾಸು ನಿಮಗೆ ಕಟ್ಟಿಗೆ ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಹಾಗೆ ಸ್ವಲ್ಪ ಕ್ವಾಂಟಿಟಿ ಇರಬೇಕಂದ್ರೆ ಒಂದು ಸ್ಪೂನ್ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದು ಮಾಡ್ಕೊಳ್ಳಿ. ಇದು ಬಂದು ಒನ್ ಥರ್ಟಿ ರುಪೀಸು. ಇದು ಕಾಫಿ ಪುಡಿ ತುಂಬ ಚೆನ್ನಾಗಿದೆ, ಜಿಪ್ಟೋದಲ್ಲಿ ತರಿಸಿದ್ದು, ಆಫರ್ ಪ್ರೈಸಲ್ಲಿ ಸಿಕ್ತು ನೋಡಿ. ಇದು ಚೆನ್ನಾಗಿ ಬಾಯ್ಲ್ ಆದಮೇಲೆ ಚೆನ್ನಾಗಿ ಅದು ಬಾಯ್ಲ್ ಆಗಬೇಕು. ತುಂಬ ಜಸ್ಟ್ ಬಿಸಿ ನೀರು ಹಾಕ್ಬಿಟ್ರೆ ಆಗಲ್ಲ, ಚೆನ್ನಾಗೆ ಬಾಯ್ಲ್ ಆಗಿರೋ ನೀರನ್ನ ನಾವು ಇದಕ್ಕೆ ಹಾಕಬೇಕಾಗತ್ತೆ. ಫಿಲ್ಟರು ಫಿಲ್ಟರ್ಗೆ ಜಾಸ್ತಿ ಕಾಫಿ ಪುಡಿ ಬೇಕು ಅಂತಾರೆ, ಇದಕ್ಕೆ ಅಷ್ಟೊಂದು ಕಾಫಿ ಪುಡಿ ಬೇಡ. ಆಮೇಲೆ ಅದರಲ್ಲಿ ಸಿಕ್ಕೋ ಕಾಫಿ ಪುಡಿನ ನಾವು ಸ್ಕ್ರಬ್ಬರ್ ರೀತಿಲಿ ಬಾಡಿಗೆಲ್ಲ ಯೂಸ್ ಮಾಡ್ಕೊಬೋದು. ನೋಡಿ, ಇದನ್ನು ಇದಕ್ಕೆ ಹಾಕಿ ಒಂದು ಗ್ಲಾಸಷ್ಟು ಹಾಕಿ ಇಟ್ಬಿಡ್ಬೇಕಾಗತ್ತೆ. ಇದು ಒಂದು ಟೂ ಅವರ್ಸ್ ಬಿಫೋರ್ ಮಾಡ್ಕೊಬೇಕು. ಲೈಕ್ ಇಲ್ಲ ಬೆಳಗ್ಗೆ ಮಾಡ್ಕೋತೀನಿ ಅಂದರೆ ರಾತ್ರಿ ಮಾಡಿಟ್ರೂ ಅಡ್ಡಿ ಇಲ್ಲ, ರಾತ್ರಿ ಎಲ್ಲ ಫುಲ್ಲು ಫಿಲ್ಟರ್ ಆಗಿರುತ್ತೆ, ನೀವು ಬೆಳಗ್ಗೆ ಆರಾಮ್ಸೆ ಯೂಸ್ ಮಾಡ್ಕೋಬೋದು ಕಾಫಿಗೆ. ಇದನ್ನು ಒಂದು ಸ್ವಲ್ಪ ನಾನು ನೀರು ಚಿಮುಕಿಸಿ ಇಲ್ಲಿ ಇಟ್ಬಿಡ್ತೀನಿ. ಸಪ್ರೇಟಾಗಿ ಹಿಟ್ಟಾದಮೇಲೆ ಒಂದು ನಾನು ಬೆಳಗ್ಗೆಗೆ ಮಾಡಿದ್ದೆ, ಸಂಜೆಗೆ ಮಾಡ್ಕೊಳ್ಳೋಣ ಅಂತ ಹಿಟ್ಟಾದಮೇಲೆ ನಿಮಗೆ ಮೇಲ್ಗಡೆ ಎಲ್ಲ ಫಿಲ್ಟರ್ ಆಗಿ ರೆಡಿಯಾಗಿರುತ್ತೆ. ನಿಮಗೆ ತೆಳ್ಳಗೆ ಬೇಕಾದರೂ ಮಾಡ್ಕೋಬೋದು, ಇಲ್ಲ ಗಟ್ಟಿಗೆ ಬೇಕಾದರೂ ಮಾಡ್ಕೋಬೋದು. ಒಂದು ಸತಿಗೆ ಅಷ್ಟೇ ಯೂಸ್ ಆಗುತ್ತೆ, ಇನ್ನೊಂದು ಸತಿಗೆ ನೀವು ಆ ಪುಡಿನ ಬೇರೆ ಎಂತಕ್ಕಾರ ಸ್ಕ್ರಬ್ಬಿಂಗ್ಗೆ ಅದಕ್ಕೆ ಇದಕ್ಕೆ ಯೂಸ್ ಮಾಡ್ಕೋಬೋದು. ಹಾಗೆ ಇದನ್ನು ಆರಾಮ್ಸೆ ಕಾಫಿಗೆ ಯೂಸ್ ಮಾಡಿಕೊಂಡು ನೀವು ಕುಡಿಬೋದು. ಟೇಸ್ಟ್ ವೈಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಈಗಂತೂ ಇನ್ಸ್ಟೆಂಟ್ ಕಾಫಿ ಕುಡಿಯೋದು ಒಳ್ಳೇದಲ್ಲ ಅಂತಾರೆ, ಸೊ ನಾವು ಈ ಥರ ಯೂಸ್ ಮಾಡ್ಕೋಬೋದು. ಇದಕ್ಕೆ ಫಿಲ್ಟ್ರ್ ಬೇಕೇ ಬೇಕು ಅನ್ನೋದೇನಿಲ್ಲ, ಆರಾಮ್ಸೆ ಎಲ್ಲರೂ ಯೂಸ್ ಮಾಡ್ಕೋಬೋದು. Thank you for watching. ಹೋಗ್ಬರಲ್ಲ, ಬಾಯ್ ಬಾಯ್. ಹಾಗೆ ನಿಮಗೇನಾರ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you, bye bye.